ಕನ್ನಡದ ಬಾಕ್ಸ್ ಆಫೀಸ್ ಸುಲ್ತಾನ್, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂದು ಹೇಳಿದ ಆ ಮಾತು ನಿಜವಾಗಿದ್ದರೆ ಇವತ್ತು ರಾಜ ರಾಜಧಾನಿಯಲ್ಲಿ ಎಲ್ಲವೂ ಸರಿ ಹೋಗಿ ಅಬ್ಬರ ಮತ್ತೆ ಶುರುವಾಗುತ್ತಿತ್ತು. ಆದರೆ ವಿಧಿ ಅದಕ್ಕೆ ಅವಕಾಶ ಕೊಡಲೇ ಇಲ್ಲ. ಎಲ್ಲವೂ ಸರಿಯಾಗಿ ಇದ್ದಿದ್ರೆ ಇವತ್ತು ದರ್ಶನ್ ಹೇಳಿದ್ದ ಮಾತು ಸತ್ಯವಾಗುತ್ತಿತ್ತು ಏನೋ ಗೊತ್ತು. ಈಗಾಗಲೇ ದರ್ಶನ್ ಜೈಲಿಗೆ ಸೇರಿ 100 ದಿನ ಕಳೆದೇ ಹೋಗಿದೆ. ಅಭಿಮಾನಿಗಳಿಗೆ ಬೇಸರವೇ ಆಗಿದೆ. ಆದರೆ ನಮ್ಮ ಡಿ ಬಾಸ್ ಇನ್ನೂ ಜಾಮೀನು ಸಿಗ್ತಾ ಇಲ್ಲ. ಆದರೆ ಒಂದು ಕಡೆ ಅಕ್ಟೋಬರ್ ಬಂದೇ ಬಿಡ್ತಲ್ಲ. ದರ್ಶನ್ ಹೇಳಿದ ಆ ಮಾತು ತೂಕವಿತ್ತು, ಆ ಮಾತಿನಲ್ಲಿ ಏನೋ ಒಂದು ಗತ್ತಿತ್ತು. ಆದರೆ ನಾವು ಅಕ್ಟೋಬರ್ಗೆ ಬಂದೇ ಬರ್ತೀವಿ, ವರ್ಷಕ್ಕೆರಡು ಸಿನಿಮಾ ಕೊಟ್ಟೇ ಕೊಡ್ತೀವಿ, ಎಲ್ಲ ಥಿಯೇಟರ್ ಖಾಲಿ ಮಾಡ್ಕೊಳ್ಳಿ. ಅವತ್ತು ಕಾಟೇರ ಸಿನಿಮಾದ 50 ದಿನ ಸಂಭ್ರಮದಲ್ಲಿ ಹೇಳಿದರು. ಹೌದು ಪ್ರಿಯ ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆಯನ್ನು ಮೂಲಕ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಒಂದು ಲೈಕ್ ಕೊಡಿ. ಹೌದು ಪ್ರಿಯ ವೀಕ್ಷಕರೇ, ಬೇರೆ ಬೇರೆ ಸ್ಟಾರ್ಗಳು ಸಿನಿಮಾಕ್ಕೆ ಒಂದು ವರ್ಷಕ್ಕೆ ಒಂದು ಸಿನಿಮಾ ಕೊಟ್ಟಿದ್ದಾರೆ. ಆದರೆ ಇವತ್ತು ದರ್ಶನ್ ಹೇಳಿದ ಮಾತು ನಿಜವಾಗಿದ್ದರೆ ಒಂದು ವರ್ಷಕ್ಕೆ ಎರಡು ಸಿನಿಮಾ ಬರ್ತಾ ಇತ್ತು ಏನೋ ಗೊತ್ತಿಲ್ಲ. ಆದರೆ ಈ ಒಂದು ಸಿನಿಮಾದಲ್ಲಿ ಬೇಜಾರವಾಗಿದ್ದು ನಮ್ಮ ಅಭಿಮಾನಿಗಳೇ. ಇವತ್ತು ನಾಳೆ ನಾಳಿದ್ದು ರಿಲೀಸ್ ಆಗ್ತಾರೆ ನಮ್ಮ ಡಿ ಬಾಸ್. ಬಕ್ಕ ಪಕ್ಷಿಯಂತೆ ಕಾಯುತ್ತಿರುವ ದರ್ಶನ್ ಅಭಿಮಾನಿಗಳಿಗೆ ಬೇಸರವಾಗಿದೆ. ಒಂದು ಕಡೆ ನೋಡಿದ್ರೆ ನಾಡಿನಲ್ಲಿ ದಸರಾ ಶುರುವಾಗಿದೆ, ಇನ್ನೊಂದು ಕಡೆ ದೀಪಾವಳಿ ಕೂಡ ಹತ್ತಿರ ಬರುತ್ತಿದೆ. ಅಕ್ಟೋಬರ್ ಆದರೂ ಕೂಡ ದರ್ಶನ್ ಹೇಳಿರುವ ಮಾತು ಇನ್ನೂ ಸತ್ಯವಾಗುತ್ತಿಲ್ಲ. ಆದರೆ ನಮ್ಮ ಒಂದು ಸಾಕ್ಷಿಯಂತೆ ಎಲ್ಲರಿಗೂ ಜಾಮೀನು ಸಿಕ್ಕದಂತೆ ನಮ್ಮ ದರ್ಶನ್ ಕೂಡ ಜಾಮೀನು ಸಿಕ್ಕಿ ಹೊರ ಬರುವಂತೆ ದೇವರನಲ್ಲಿ ಪ್ರಾರ್ಥಿಸೋಣ. ಹೌದು ಪ್ರಿಯ ವೀಕ್ಷಕರೇ, ಆ ದಿನ ಏನಾದರೂ ನಿಜ ಆದರೆ ನಮ್ಮ ದರ್ಶನ್ ಡಿ ಬಾಸ್ ಹೇಳಿದ ಹಾಗೆ ಅಕ್ಟೋಬರ್ನಲ್ಲಿ ಹೇಗೆ ಆನೆ ಮೇಲೆ ಜಂಬೂ ಸವಾರಿ ನಡೆಯುತ್ತೋ ರಾಜರಾಜ ಬೀದಿನಲ್ಲಿ, ಹಾಗೆಯೇ ಕೂಡ ನಮ್ಮ ದರ್ಶನ್ ಅವರು ಕೂಡ ನಮ್ಮ ಅಭಿಮಾನಿಗಳು ಎತ್ತಿಕೊಂಡು ಮೆರೆಸೋದು ಖಂಡಿತ. ಊರಿಗೆಲ್ಲ ನಾಡ ದಸರಾ ಹಬ್ಬ ಅಭಿಮಾನಿಗಳಿಗೆ ನೆಚ್ಚಿನ ನಟ ಜೈಲಿನಿಂದ ರಿಲೀಸ್ ಆಗುವುದು ಅದೇ ಒಂದು ದೊಡ್ಡ ದೊಡ್ಡ ಹಬ್ಬವಾಗುತ್ತದೆ. ಹೌದು ಪ್ರಿಯ ವೀಕ್ಷಕರೇ, ನಿನ್ನೆ ಕೂಡ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಭೇಟಿಗೆ ಆಗಮಿಸಿದ್ದರು. ದಿನಕರ್ ತೂಗುದೀಪ್, ನಟ ಧನ್ವೀರ್ ಗೌಡ ಹಾಗೂ ವಿಜಯಲಕ್ಷ್ಮಿ ಸಹೋದರಿ ಗಂಡ ಸುಶಾಂತ್ ನಾಯ್ಡು ಭೇಟಿ ನೀಡಿದ್ದಾರೆ. ಜಾಮೀನು ಅರ್ಜಿ ವಿಚಾರಣೆಗೆ ಬಗ್ಗೆಯೂ ವಿಜಯಲಕ್ಷ್ಮಿ ಈ ವೇಳೆ ಚರ್ಚಿಸಿದ್ದಾರೆ. ಇನ್ನು 2 ವಾರಗಳಷ್ಟೇ ದರ್ಶನ್ ಅವರು ರಿಲೀಸ್ ಆಗಕ್ಕೆ ಎಂದು ವಕೀಲರು ಹೇಳಿದ್ದಾರೆ. ಅಕ್ಟೋಬರ್ 4ರಂದು ದರ್ಶನ್ ಪರ ವಕೀಲರು ಜಾಮೀನು ಅರ್ಜಿ ವಿಚಾರಣೆಗೆ ಸಂಬಂಧಿಸಿದಂಥ ವಾದ ಮಂಡಿಸಬೇಕಾಗಿದೆ. ಸೂಕ್ತ ಕಾರಣಗಳನ್ನು ನೀಡಿ ತಮ್ಮ ಕಕ್ಷಿದಾರನಿಗೆ ಜಾಮೀನು ಕೊಡಿಸುತ್ತಾರಾ ವಕೀಲರು? ದರ್ಶನ್ ಅಭಿಮಾನಿಗಳು ಕಾದು ನೋಡುತ್ತಿದ್ದಾರೆ. ಮತ್ತೊಂದು ಕಡೆ ಅಕ್ಟೋಬರ್ ತಿಂಗಳು ಆರಂಭವಾಗುತ್ತಿದ್ದಂತೆ ಅಂದು ದರ್ಶನ್ ಹೇಳಿದ ಮಾತು ಅಭಿಮಾನಿಗಳಿಗೆ ಕಾಡುತ್ತಿದೆ. ಸ್ಟಾರ್ ನಟರು ವರ್ಷಕ್ಕೆ 2-3 ಸಿನಿಮಾಗಳಲ್ಲಿ ನಟಿಸಬೇಕು ಎನ್ನುವ ಕೂಗು ಪದೇ ಪದೇ ಗಾಂಧಿನಗರದಲ್ಲಿ ಹೆಚ್ಚಾಗಿ ಆಗಿದೆ. ಈ ಬಗ್ಗೆ ಸಾಕಷ್ಟು ಬಾರಿ ಮಾತನಾಡಿದ್ದಾರೆ. ಖಂಡಿತ ಈ ಬಗ್ಗೆ ಗಮನ ಹರಿಸುತ್ತೇನೆ ಎಂದಿದ್ದರು. ಕಾಟೇರ ಸೂಪರ್ ಹಿಟ್ ಬಳಿಕ ಡೆವಿಲ್ ಚಿತ್ರವನ್ನು ಒಪ್ಪಿಕೊಂಡಿದ್ದಾರೆ. ಮಿಲನ ಪ್ರಕಾಶ್ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಡೆವಿಲ್ ಸಿನಿಮಾ ಯಾವಾಗ ರಿಲೀಸ್ ಎನ್ನುವ ಪ್ರಶ್ನೆಗೆ ಸ್ವತಃ ದರ್ಶನ್ ಪ್ರತಿಕ್ರಿಯಿಸಿದ್ದರು. ಹೇಗಾದರೂ ಮಾಡಿ ಅಕ್ಟೋಬರ್ ವೇಳೆಗೆ ಚಿತ್ರೀಕರಣ ಮುಗಿಸಿ ರಿಲೀಸ್ ಮಾಡುವಂತೆ ಎಂದು ಹೇಳಿದ್ದಾರೆ. ಇದೇ ವೇಳೆ ದರ್ಶನ್ ಶತಗತಾಯ ಅಕ್ಟೋಬರ್ನಲ್ಲಿ ಡೆವಿಲ್ ಎಂದು ಘೋಷಿಸಿದ್ದರು. ಆದರೆ ರೇಣುಕಾಸ್ವಾಮಿ ಹತ್ಯೆ ಇದಕ್ಕೆಲ್ಲ ಒಂದು ಕಪ್ಪು ಚುಕ್ಕಿಯಾಗಿ ಹೋಗಿದೆ. ಮಾರ್ಚ್ನಲ್ಲೇ ಡೆವಿಲ್ ಸಿನಿಮಾ ಚಿತ್ರೀಕರಣ ಆರಂಭವಾಗಿತ್ತು. ದರ್ಶನ್ ಎಡಗೈಗೆ ಪೆಟ್ಟಾಗಿತ್ತು. ಬಳಿಕ ಸರ್ಜರಿ ಮಾಡಲಾಗಿತ್ತು. ಬಳಿಕ ಲೋಕಸಭಾ ಚುನಾವಣೆ ಕೂಡ ಅಡ್ಡ ಬಂದಿತ್ತು. ಇದೆಲ್ಲ ಕಾರಣವಾಗಿತ್ತು ಒಂದು ದರ್ಶನ್ ಅವರ ಒಂದು ಜೀವನದಲ್ಲಿ. ಆದರೆ ಇವಾಗ ಅಂದುಕೊಂಡಿದ್ದೆಲ್ಲ ಆಗಿಬಿಟ್ರೆ ದರ್ಶನ್ ಅವರು ರಿಲೀಸ್ ಆಗೋದು ಖಂಡಿತ ಇಂದು ಅಕ್ಟೋಬರ್ನಲ್ಲಿ. ಜೂನ್ ಮೊದಲ ವಾರ ಮೈಸೂರಿನಲ್ಲಿ ಮತ್ತೆ ಡೆವಿಲ್ ಚಿತ್ರೀಕರಣ ಆಗಬೇಕಿತ್ತು. ಅಷ್ಟರಲ್ಲಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಬೆಳಕಿಗೆ ಬಂದಿತ್ತು. ಜೂನ್ 11ರಂದು ಪ್ರಕರಣದಲ್ಲಿ ಆರೋಪಿಯಾಗಿ ದರ್ಶನ್ ಬಂಧನವಾಗಿತ್ತು. ಜೂನ್ 22ರಂದು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿತ್ತು. ಇದೆಲ್ಲ ನೋಡುತ್ತಿದ್ದರೆ ನಮ್ಮ ದರ್ಶನ್ ಅವರು ಜಾಮೀನು ಸಿಕ್ಕಿ ಆದಷ್ಟು ಬೇಗ ಅವರು ರಿಲೀಸ್ ಆಗಿ ಇದೇ ತಿಂಗಳ ಅಕ್ಟೋಬರಲ್ಲಿ ಬರಬೇಕು ಎಂದು ತಾಯಿ ಚಾಮುಂಡೇಶ್ವರಿನಲ್ಲಿ ಆಶೀರ್ವಾದ ಮಾಡೋಣ. ಈ ವಿಡಿಯೋನಲ್ಲಿ ಹೇಳಿದ್ದು ಎಲ್ಲ ನಿಜವಾಗ್ಲೂ ನಿಜ. ಆದರೆ ದರ್ಶನ್ ಹೇಳಿದ ಹಂಗೆ ಅಕ್ಟೋಬರ್ನಲ್ಲಿ ರಿಲೀಸ್ ಆಗುತ್ತಾರೆ ಖಂಡಿತ. ಆ ತಾಯಿ ಚಾಮುಂಡೇಶ್ವರಿ ನಂಬಿದವ್ರನ್ನ ಕೈ ಬಿಡೋದಿಲ್ಲ ಎಂದೆಂದಿಗೂ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ.